ಹಲೋ ಎವ್ರಿವಾನ್, ಇದು ನಿಮ್ಮ ನೇತ್ರ. Thank you so much ನನಗೆ ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಚಾನಲ್ಗೆ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾನಿವತ್ತು ಡಿಸ್ಕಸ್ ಮಾಡೋಕೆ ಹೊರಟಿರೋ ವಿಚಾರ ಬಂದುಬಿಟ್ಟು ಫಸ್ಟ್ ಪ್ರೋಮೋ Bigg Boss ಅವ್ರು ಬಿಟ್ಟಿದ್ದಾರಲ್ಲ, ಅದ್ರ ಬಗ್ಗೆ. ನಿಮ್ಗೆಲ್ಲರಿಗೂ ಹೆಂಗೆ ಅನ್ನಿಸ್ತು? ಫಾರ್ the first time ನನ್ನ ಫೇವ್ರೇಟ್ ಪ್ರೋಮೋ ರಿಲೀಸ್ ಮಾಡಿದ್ದಾರೆ ಅಂತ ಅನ್ನಿಸ್ತು. ಯಾಕಂದರೆ ಯಾವ ಮನುಷ್ಯನೂ ಒಂದು ಕನ್ನಡಿ ಮುಂದೆ ನಿಂತು ನಾಟಕ ಮಾಡೋಕ್ಕಾಗಲ್ಲ, ಆ ಎಮೋಷನ್ ಆಟೋಮೆಟಿಕಲಿ ಬಂದ್ಬಿಡುತ್ತೆ. ಅಷ್ಟೇ ಅಲ್ಲದೆ ಪ್ರತಿ ಒಬ್ಬ ಮನುಷ್ಯನೂ ಅವ್ರಿಗೆ ದುಃಖ ಆದಾಗಲಿ ಅಥವಾ ಅವ್ರು ಕನ್ಫ್ಯೂಸ್ ಸ್ಟೇಟಲ್ಲಿ ಇದ್ದಾಗಲಿ ಅಥವಾ ಅವ್ರಿಗೆ ಖುಷಿ ಆದಾಗಲಿ ಹೋಗಿ ಮಿರರ್ ಮುಂದೆ ನಿಂತು ಮಾತಾಡಿದ್ದುಂಟು ರಿಯಲ್ ಲೈಫಲ್ಲಿ. ಅದೇ ಥರ ಟಾಸ್ಕ್ ಒಂದು Bigg Boss ಮನೇಲಿ ಕೊಡ್ತಾರೆ. ಸಂಗೀತ ಅವರು ತುಂಬ ಆನೆಸ್ಟಾಗೆ ಈಗ ಮಾತಾಡಿದ್ರು ಅಂತ ನನಗೆ ಅನ್ನಿಸ್ತು. ಯಾಕಂದರೆ ಅವರು ಗೇಮಲ್ಲಿ ಒಂದು ಸಿಂಪತಿ ಎಲ್ಲ ಪ್ಲೇ ಮಾಡಿರ್ಬೋದು, ಬಟ್ ಒಂದು ಎಮೋಷನ್ ಅಂತ ಬಂದು ಒಂದು ಮಿರರ್ ಜೊತೆ ಎಮೋಷನ್ ಎಷ್ಟು ಚಂದ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತು. ಅವರು ನಿಜವಾಗ್ಲೂ ನಾವು ಅವ್ರ ಎಂಟೈರ್ ಜರ್ನಿಯಲ್ಲಿ ನೋಡಿದ್ರು ಕೂಡ ಅವರೇ ಒಂದು ಫಸ್ಟ್ ಕಂಟೆಸ್ಟೆಂಟ್ಸ್, ಅಂದರೆ ಒನ್ ಆ್ಯಂಡ್ ಓನ್ಲಿ ಕಂಟೆಸ್ಟೆಂಟ್ ಅಷ್ಟು ಮಿರರ್ ಮುಂದೆ ಟೈಮ್ ಸ್ಪೆಂಡ್ ಮಾಡಿರೋದು ಅಂತ ಹೇಳ್ಬೋದು. ಅವರು ಕೂಡ ಹೇಳ್ತಾರೆ, ನನಗೆ ಯಾರೂ ಇಲ್ದಾಗ ನೀನು ನನ್ನ ಜೊತೆ ಸದಾ ಇದ್ದೆ, ನಿನ್ನಷ್ಟು ಟೈಮ್ ನಾನು ಇಲ್ಲಿ ಯಾರ ಹತ್ರನೂ ಟೈಮ್ ಸ್ಪೆಂಡ್ ಮಾಡಿಲ್ಲ, ಮತ್ತು ನಾನು ಒಬ್ಬರನ್ನ ಹುಡುಕ್ತಾ ಇದ್ದೆ, ನಾನು ತುಂಬಾ ಖುಷಿ ಆಗ್ತೀನಿ ನಾನು ನಿನ್ನ ಕಂಡುಕೊಂಡೆ ಅಂತ, I am so proud of you ಅಂತೆಲ್ಲ ಹೇಳ್ತಾರೆ. ಅದೊಂಥರ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವರು ಇದು ಎಲ್ಲರೂ ಒಪ್ಕೋಬೇಕಾಗಿದ್ದೆ. ಸಂಗೀತ ಫ್ಯಾನ್ಸ್ ಆಗಿರ್ಬೋದು, ಸಂಗೀತ ಅವ್ರ ಹೇಟ್ರೇಟ್ಸ್ ಆಗಿರ್ಬೋದು, ಅವ್ರು ಯಾರನ್ನ ಹೇಟ್ ಮಾಡ್ತಾರೋ ಅವರು ಕೂಡ ಆಗಿರ್ಬೋದು, ಇದನ್ನು ಒಪ್ಕೊಳ್ಬೇಕಾಗಿದೆ. ಇನ್ನೊಂದು ಸಲ ಯಾವುದಾದ್ರೂ ಇನ್ನೊಂದು ಸೀಸನ್ಗೆ ಸಂಗೀತ ಅಷ್ಟೇ ಸ್ಟ್ರಾಂಗ್ ಲೇಡಿ ಬರೋದು ತುಂಬ ಕಷ್ಟ ಆ ಸೀಸನ್ಗೆ. ಈ ಸೀಸನ್ ವಿನ್ ಆದರೆ ಸಂಗೀತ ಅವರು ಸೆಕೆಂಡ್ ಫೀಮೇಲ್ ಕಂಟೆಸ್ಟೆಂಟ್ ಅಂತ ಆಗ್ತಾರೆ. ಇನ್ನು ಮಿಕ್ಕಿದ ಸೀಸನಲ್ಲಿ ಈ ಥರ ಹುಡುಗಿ ಕಾಣಿಸ್ಕೊಳ್ಳೋದಕ್ಕೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ವರ್ಷಗಳೇ ಬೇಕಾಗುತ್ತೆ ಅಂತ ಅನ್ಸುತ್ತೆ. ನೋಡೋಣ, ಆಲ್ the best ಹೇಳೋಣ. ವಿನ್ ಆಗ್ತಾರಾ, ಸೆಕೆಂಡ್ ಲೇಡಿ ವಿನ್ನರ್ ಆಗ್ತಾರಾ, ಏನಾಗ್ತಾರೆ ಅಂತ. ಬಟ್ ರಿಯಲಿ ಖುಷಿ ಇದೆ, ಯಾಕಂದರೆ ಅವರು ಸರಿ ಮಾತಾಡ್ತಾರೋ ತಪ್ಪು ಮಾತಾಡ್ತಾರೋ ಅದವ್ರಿಗೆ ಯಾವಾಗಲೂ ರೈಟಾಗೆ ಕಾಣಿಸುತ್ತೆ. ಅದಕ್ಕೆ ಅಷ್ಟು ಕಾನ್ಫಿಡೆನ್ಸಾಗಿ ಮಾತಾಡ್ತಾರೆ. ಅವರು ಒಂದು ಕಾನ್ಫಿಡೆಂಟಾಗಿ ಮಾತಾಡ್ತಾರೆ. ಅವ್ರು ಒಂದ್ಸಲ ಆಚೆ ಬಂದು ನೋಡಿಕೊಂಡ್ರೆ ಗೊತ್ತಾಗುತ್ತೆ. But I was so happy with this task. ಅವ್ರು ಮಾತಾಡಿದ ರೀತಿ ಆಗಿರ್ಬೋದು, ವೆರಿ ರಿಯಲಿಸ್ಟಿಕ್ ಅಂತ ಅನ್ನಿಸ್ತು. ಇನ್ನು ವಿನಯ್ ಅವರು, Vinay is the most genuine person in the house. ಯಾರಿಗೋ ಮೆಚ್ಚೋಕ್ಕೋಸ್ಕರ ಅವ್ರನ್ನ ಅವರು ಬದಲಾಯಿಸಲ್ಲ, ಯಾರಿಗೋ ಒಬ್ರನ್ನ ಕೆಳಗಡೆ ಹಾಕೋಕ್ಕೆ ಅವ್ರ ತನನ ಅವ್ರು ಕಳ್ಕೊಂಡು ಸಾಫ್ಟ್ನಾಗಿ ಮಾತಾಡೋಕೆ ಹೋಗಲ್ಲ. ಒಂದು ಯಾವುದಾದ್ರೂ ಒಂದು ಇನ್ಸಿಡೆನ್ಸ್ ತೊಗೊಂಡು ಯಾರೋ ಒಬ್ಬರು ವ್ಯಕ್ತಿ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು ಅಂತ ಒಂದಿನಕ್ಕೂ ಕಣ್ಣೀರಿಟ್ಟಿದ್ದಿಲ್ಲ. ಎಕ್ಸೆಪ್ಟ್ ಅವ್ರ ಫ್ಯಾಮಿಲಿಗೆ ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರಲ್ಲ, ಅವತ್ತು ಬಿಟ್ಟು ತುಂಬ ಜೆನ್ಯೂನಾಗೆ ಅವ್ರು ಏನಾಗಿದ್ದಾರೋ ಅವರೇ ಆಗಿದ್ದಾರೆ. ಅವ್ರಿಗೆ ಮಿಡ್ಡಲ್ಲಿ ಗೊತ್ತಾಗುತ್ತೆ ಈ ವಿಲನ್ ಆಚೆ ಇಷ್ಟ ಆಗ್ತಿಲ್ಲ ಅಂತ. ಬಟ್ ಆದರೂ ಆ ವ್ಯಕ್ತಿ ಚೇಂಜ್ ಆಗಲಿಲ್ಲ, ತನ್ನತನನ ತುಂಬ ಚೆನ್ನಾಗಿ ಉಳಿಸ್ಕೊಂಡ್ರು ಅಂತ ನನಗನ್ನಿಸ್ತು. ಮೋಸ್ಟ್ಲಿ ಒಂದು ಸ್ವಲ್ಪ ಮೈಂಡ್ಗೆ ಮಾಡಿದರೆ ಈ ಸಲ 100% ಟ್ರೋಫಿ ಅವ್ರದ್ದೇ ಆಗಿರೋದು ಅಂತ ನನಗನ್ಸುತ್ತೆ. ಈವನ್ ಈ ವಾಸ್ ಸ್ವಲ್ಪ ಎಮೋಷ್ನಲ್ ಆಗಿದ್ರು, ಬಟ್ ಅದನ್ನು ನಮಗೆ ತೋರಿಸ್ಲಿಲ್ಲ. ನೋಡೋಣ, ವಿನಯ್ ಎಮೋಷನ್ ಆಗೋದನ್ನ ನಾನು ನಿಜ ನೋಡಬೇಕು ಈ ಎಪಿಸೋಡಲ್ಲಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಕಾರ್ತಿಕ್ ಮಹೇಶ್ ಅವರು. ಕಾರ್ತಿಕ್ ಮಹೇಶ್ ಅವ್ರನ್ನ ನೋಡಿದ್ರೆ ನಿಜವಾಗ್ಲೂ ನನಗೆ ಪಾಪ ಅನಿಸುತ್ತೆ. ಯಾಕಂದರೆ ಎಷ್ಟು ಖುಷಿ ಖುಷಿಯಾಗಿ ಆಡ್ಕೊಂಡು ನಕ್ಕೊಂಡು ಇದ್ದಿದ್ದು ಕಾರ್ತಿಕ್ ಮಹೇಶ್ ಈಗ ಬಂದ್ಬಿಟ್ಟು ಒಂದು ಡಲ್ಲಾಗಿರೋದು ನೋಡಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಅವ್ರು ಹೇಳ್ತಾರೆ, ಮಿರರ್ ಮುಂದೆ ಕುತ್ಕೊಂಡು ಫ್ರೆಂಡ್ಶಿಪ್ನ ಯೂಸ್ ಮಾಡ್ಕೊಳ್ತಿದ್ಯಾ ಅಂತಾರೆ, ಅಪವಾದನೆ ಮಾಡ್ತಾ ಇದ್ದಾರೆ ಅಂತ. ಹೌದು, ಯಾರಿಗಾದರೂ ಬೇಜಾರಾಗುತ್ತೆ. ಯಾಕಂದರೆ ಯಾರೂ ಫ್ರೆಂಡ್ಶಿಪ್ನ ಯೂಸ್ ಮಾಡ್ಕೊಂಡಂಗೆ ನನಗೆ ಎಸ್ಪೆಷಲಿ ಕಾರ್ತಿಕ್ ಮಹೇಶ್ ಎಲ್ಲೂ ಫ್ರೆಂಡ್ಶಿಪ್ನ ಯೂಸ್ ಮಾಡ್ಕೊಂಡಂಗೆ ಕಾಣಿಸ್ಲೇ ಇಲ್ಲ. ಯಾಕಂದರೆ ಫ್ರೆಂಡ್ಶಿಪ್ ಮಾಡ್ಕೊಂಡವರಿಗೆ ಕಾರ್ತಿಕ್ ಅವಶ್ಯಕತೆ ಇತ್ತೇ ಹೊರತು ಕಾರ್ತಿಕ್ಗೆ ಫ್ರೆಂಡ್ಶಿಪ್ ಮಾಡ್ಕೊಂಡಿರೋರ ಹತ್ರ ಯಾವ ಅವಶ್ಯಕತೆನೂ ಇರಲಿಲ್ಲ. ನಾವಿದು ನೋಡಬೇಕಾಗಿರೋದೆ. ಯಾಕಂದರೆ ಸಂಗೀತದಿಂದ ಕಾರ್ತಿಕ್ ಮಹೇಶ್ಗೆ ಏನೂ ಆಗಬೇಕಾಗಿಲ್ಲ. ಯಾಕಂದರೆ ಸಂಗೀತ ಮಾಡೋದನ್ನೆಲ್ಲ ಕಾರ್ತಿಕ್ ಅವರೇ ಮಾಡ್ಕೋತಾರೆ. ಸೊ ಒಂದು ಗೇಮಲ್ಲಿ ಸ್ಟ್ರಾಂಗ್ ಸಪೋರ್ಟ್ ಬೇಕಾಗಲ್ಲ ಅದೆಲ್ಲನ. ಸೊ ಇನ್ನು ತನಿಷಾ ಅವರು ಅಷ್ಟೇ, Tanisha is also lady. First of all ಹುಡುಗಿರಿಂದ ಜಾಸ್ತಿ ಹುಡುಗರು ಎಕ್ಸ್ಪೆಕ್ಟ್ ಮಾಡಲ್ಲ ಒಂದು ಗೇಮ್ ಅಂತ ಬಂದರೆ. ಜಸ್ಟ್ ಪ್ಯೂರ್ ಫ್ರೆಂಡ್ಶಿಪ್ ಆಗೇ ಇತ್ತು. ಸ್ವಲ್ಪ ನಾನಾ ಕಾರಣದಿಂದ ಆ ಫ್ರೆಂಡ್ಶಿಪ್ ಬ್ರೇಕ್ ಆಯಿತು. ಸೊ ಅದನ್ನು ಕಾರ್ತಿಕ್ ಅವ್ರು ಯೂಸ್ ಮಾಡಿಕೊಂಡ್ರು ಅಂತ ಅಂದಿದ್ದು ನನಗೆ ರಿಯಲಿ ಬೇಜಾರಾಗುತ್ತೆ. ಪಾಪ ಅವರು ಕೂಡ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಇನ್ನು ಪ್ರತಾಪ್ ಅವರು ತುಂಬ ಚೆನ್ನಾಗಿ ಜೆನ್ಯೂನಾಗೆ ಒಪ್ಕೊಳ್ತಿರೋದು ಅವ್ರಿಗೆ ಪಕ್ಕಾ ಪ್ಲಸ್ ಪಾಯಿಂಟ್ ಆಗುತ್ತೆ. ಇದೇ ಅಲ್ಲ, ಜಸ್ಟ್ Bigg Boss ಜರ್ನಿಲೇ ಅಲ್ಲ, ಅವ್ರ ಮನೆಯಿಂದ ಆಚೆ ಬಂದಾಗೂ ಅಷ್ಟೇ ಪ್ರತಾಪ್ ಅವ್ರಿಗೆ ಅದು ಪ್ಲಸ್ ಆಗುತ್ತೆ. ಅವರಂತಾರೆ, ನಾನು ನನ್ನ ಕನ್ನಡಿಲಿ ನೋಡ್ಕೊಳ್ತಾ ಇದ್ರೆ ಸ್ವಲ್ಪ ವಿಚಾರ ನೆನೆಸ್ಕೊಂಡಾಗ ನನಗೆ ಮನ್ಸಿಗೆ ಚುಚ್ಚುತ್ತೆ ಅಂತಾರೆ. ಸೀರಿಯಸ್ಲಿ ತಪ್ಪು ಮಾಡೋದು ಎಲ್ಲರೂ ಸಹಜ, ಬಟ್ ಅದನ್ನು ಒಪ್ಕೊಂಡು ಅದು ಎಲ್ಲ ಕನ್ನಡಿಗರ ಮುಂದೆ ಅವ್ರು ಒಪ್ಕೊಳ್ತಾ ಇದ್ದಾರೆ. ಅದು ನಿಜವಾಗ್ಲೂ ಒಳ್ಳೆ ವಿಚಾರ. ಅವ್ರಿಗೆ ಇದು ಪ್ಲಸ್ ಆಗೋದ್ರಲ್ಲಿ ಡೌಟೇ ಇಲ್ಲ ಅನಿಸುತ್ತೆ. ಸೊ ಇದು ಈ ಪ್ರೋಮೋಲಿ ತೋರಿಸಿದ್ದು. ಇನ್ನು ಎಪಿಸೋಡಲ್ಲಿ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನೋಡೋಣ ಫುಲ್ ಎಪಿಸೋಡನ್ನು. ಫುಲ್ ಎಪಿಸೋಡ್ ಮಾಡಿ ಯಾವುದಾದ್ರೂ ಇನ್ನೂ ಪಾಯಿಂಟ್ಸ್ ಆ್ಯಡ್ ಮಾಡಬೇಕಂದ್ರೆ ಅಲ್ಲಿ again create a new video. ಇದು ನಾನು ಈ ವಿಡಿಯೋಲಿ ಹೇಳೋಕ್ಕೆ ಇಷ್ಟಪಟ್ಟಿದ್ದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನೋಟಿಫಿಕೇಷನ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ನಾನು ವೀಡಿಯೋ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ನೋಟಿಫಿಕೇಷನ್ ಬರುತ್ತೆ, ನೀವು ಇಮಿಡಿಯೇಟ್ಲಿ ನೋಡ್ಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.